ರಂಗಕಲೆಗೆ ವಿಶೇಷ ಆಯಾಮ ನೀಡಿದ ನಾಟಕ ರತ್ನ ಗುಬ್ಬಿ ವೀರಣ್ಣ ಅವರು ಹುಟ್ಟೂರು ಗುಬ್ಬಿಯಲ್ಲಿ ನಿರ್ಮಾಣವಾದ ಸುಸಜ್ಜಿತ ರಂಗಮಂದಿರ ಹಾಗೂ ರಂಗಭೂಮಿಯ ಪ್ರಯೋಗಕ್ಕೆ ಸೂಕ್ತ ವೇದಿಕೆ ಕಲ್ಪಿಸುವಲ್ಲಿ ಕೆಲಸ ಆರಂಭಿಸಿ ಡಾಕ್ಟರ್ ಗುಬ್ಬಿ ವೀರಣ್ಣ ಟ್ರಸ್ಟ್ ಶತಮಾನೋತ್ಸವ ಆಚರಿಸಲಾಯಿತು. ಈ ಹಿನ್ನೆಲೆ ವಿಜೇತ ನಾಟಕೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತೆರಡರಿಂದ ಇಪ್ಪತ್ತೇಳರವರೆಗೆ ಒಟ್ಟು ಆರು ದಿನಗಳ ಕಾಲ ನಡೆಸಲಾಗುವುದು ಎಂದು ಡಾಕ್ಟರ್ ಗುಬ್ಬಿ ವೀರಣ್ಣ ಟ್ರಸ್ಟ್ ಸದಸ್ಯ ಎಚ್ ಎಂ ರಂಗಯ್ಯ ತಿಳಿಸಿದರು. ಪಟ್ಟಣದ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ ಇಪ್ಪತ್ತೆರಡರಂದು ಸಂಜೆ ಆರು ಮೂವತ್ತಕ್ಕೆ ನಾಟಕೋತ್ಸವವನ್ನು ಖ್ಯಾತ ನಾಟಕಗಾರ ಡಾಕ್ಟರ್ ರಾಜಪ್ಪ ದಳವಾಯಿ ಉದ್ಘಾಟಿಸಲಿದ್ದು, ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತ ಚನ್ನಬಸಪ್ಪ ಗುಬ್ಬಿ ಅವರಿಗೆ ಅಭಿನಂದನೆ ನಡೆಸಲಿದೆ. K G B bank manager S P Chakrapani, ವಕೀಲರ ಸಂಘ ಅಧ್ಯಕ್ಷ ಬಿಎಸ್ ಚಿದಾನಂದ ಮೂರ್ತಿ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದರು.
ನಾವು ಗುಬ್ಬಿ ವೀರಣ್ಣ ಟ್ರಸ್ಟು ಕರೋನಾ ಕಾರಣಕ್ಕೆ ಮತ್ತು ಜನ ನಾಟಕಗಳೆಲ್ಲ ಕಾರ್ಯಕ್ರಮಗಳೆಲ್ಲ ಮಾಡೋಕ್ಕಾಗಲಿಲ್ಲ ನಮಗೆ. ಮೂರು ವರ್ಷದಿಂದ ಮಕ್ಕಳ ಬೇಸಿಗೆ ಶಿಬಿರ ಮಾಡೋಕ್ಕಾಗಿಲ್ಲ. ಈಗ ಮತ್ತೆ ಚಾಲನೆ ಮಾಡಿದ್ದೀವಿ. ಅದು ಏನು ನಾನು ನಾಟಕೋತ್ಸವ ಪ್ರಾರಂಭ ಮಾಡೋದ್ರ ಮೂಲಕ ಮಾಡ್ತಾಯಿದ್ದೀವಿ. ಈ ವರ್ಷ ಬೇಸಿಗೆ ಶಿಬಿರನೂ ಇರ್ತದೆ ಮಕ್ಕಳದ್ದು ಏಪ್ರಿಲ್ ತಿಂಗಳಲ್ಲಿ. ಈ ಇಪ್ಪತ್ತೆರಡನೇ ತಾರೀಕಿಂದ ನಾಟಕೋತ್ಸವ ಇದೆ. ಆ ನಾಟಕೋತ್ಸವದ ಸಂಚಾಲಕರಾಗಿ ನಮ್ಮ ಎಚ್ ಎಂ ರಂಗಯ್ಯ ಸರ್ ಇದ್ದಾರೆ. ನಾಟಕೋತ್ಸವದಲ್ಲಿ ಭಾಗವಹಿಸ್ತಕ್ಕಂಥ ನಾಟಕಗಳು ಮತ್ತು ನಾಟಕಗಳ ಬಗ್ಗೆ ಅವರು ನೀಟಾಗೆಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ. ದಯಮಾಡಿ ನೀವು ಇದನ್ನು ರಿಕ್ವೆಸ್ಟ್ ಏನು ಅಂದರೆ, ಮಾನ್ಯ ಪತ್ರಕರ್ತ ಮಿತ್ರರಲ್ಲಿ, ನಾಟಕಗಳು ಬಂದು ನೀವು ನೋಡಿ ನಾಟಕಗಳ ಬಗ್ಗೆ ಬರೀಬೇಕು. ಕಾರ್ಯಕ್ರಮ ನಡೀತು, ನಾಟಕ ಆಯಿತು ಅಂತ ವರದಿ ಮಾಡ್ತೀವಿ. ನಾಟಕಗಳ ಬಗ್ಗೆ ವಿಶ್ಲೇಷಣೆ ಇದುವರೆಗಾಗೂ ನಡೆದಿರೋ ನಾಟಕೋತ್ಸವದಲ್ಲಿ ಯಾರೂ ಪತ್ರಕರ್ತರು ನನ್ನನ್ನು ಸೇರಿಸಿ ಬರೆದಿಲ್ಲ ಯಾರು. ದಯವಿಟ್ಟು ಬನ್ನಿ, ನಾಟಕ ನೋಡಿ ಬರೀಲಿ.
ಸಂಜೆ ಆರು ಮೂವತ್ತು ಗಂಟೆಗೆ ಕಾರ್ಯಕ್ರಮ ಉದ್ಘಾಟನೆ. ಉದ್ಘಾಟಕರಾಗಿ ಡಾಕ್ಟರ್ ರಾಜಪ್ಪ ದಳವಾಯಿ ಸರ್, ಪ್ರಸಿದ್ಧ ನಾಟಕಕಾರರು ಹಾಗೂ ಪ್ರಾಧ್ಯಾಪಕರು, ಬೆಂಗಳೂರು ವಿಶ್ವವಿದ್ಯಾನಿಲಯ, ಬೆಂಗಳೂರು ಅವರು ಬರ್ತಾರೆ. ನಮ್ಮ ಜಿಲ್ಲೆಯ ಒಂದು ರಂಗಭೂಮಿಯ ಕೆಲಸಗಾರರಿಗೆ ಗುಬ್ಬಿ ವೀರಣ್ಣ ಪ್ರಶಸ್ತಿ ಸಿಕ್ಕಿದೆ, ದೊರೆತಿದೆ ಈ ಸಾರಿ ತಾಲೂಕಿನಲ್ಲಿ.
ನಮ್ಮ ತಾಲೂಕಿನವರು,
ಡಾ ಶ್ರೀ ಚನ್ನಬಸಯ್ಯ ಗುಬ್ಬಿ ಅಂತ ಸುಮಾರು ನೂರ ಒಂದು ವರ್ಷ ಅವರಿಗೆ ಏಜು.
ಕೇಮತ್ಗಡ್ಡ,
ಅವರಿಗೆ ಈ ವರ್ಷದ ಡಾಕ್ಟರ್ ಗುಬ್ಬಿ ವೀರಣ್ಣ ಪ್ರಶಸ್ತಿ karnataka ಸರ್ಕಾರ ಕೊಟ್ಟು ಗೌರವಿಸಿದೆ.
karnataka ಸರ್ಕಾರ.
ಅವ್ರಿಗೆ ನಮ್ಮ ಟ್ರಸ್ಟ್ ಮೂಲಕ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬರ್ಮಾಡ್ಕೊಂಡಿದ್ದೇವೆ. ಅವರಿರ್ತಾರೆ. ನಂತರ ಎಸ್ ವಿ ಚಕ್ರಪಾಣಿಯವರು, ವ್ಯವಸ್ಥಾಪಕರು, ಕಾವೇರಿ ಕಲ್ಪತರು ಗ್ರಾಮೀಣ ಬ್ಯಾಂಕ್ ಅಂತ ಹಾಕ್ಕೊಂಡಿದ್ದೀವಿ. ಆಮೇಲೆ ಬಿ ಎಸ್ ಚಿದಾನಂದ ಮೂರ್ತಿಯವರು ಅಧ್ಯಕ್ಷರು, ವಕೀಲರ ಸಂಘ ಗುಬ್ಬಿ, ಇವರು ಉಪಸ್ಥಿತರಿರ್ತಾರೆ. ಅದರ ನಂತರ ರಂಗಗೀತೆಗಳು ಮತ್ತೆ ವೈಭವದತ್ತ ಅಂದರೆ ರಾಗ ರಂಗರಾಗ ತಂಡ ತುಮಕೂರು ಲಕ್ಷ್ಮಣದಾಸರ ನೇತೃತ್ವದಲ್ಲಿ ಇದು ನಡೆಯುತ್ತೆ. ಬಹುಶಃ ಗುಬ್ಬಿ ವೀರಣ್ಣನವರ ನಾಟಕಗಳಲ್ಲಿ ಬರುವಂತಹ ಎಲ್ಲ ರಂಗಗೀತೆಗಳನ್ನು ನಾವು ಕೊಡುವ ಸಮಯದಲ್ಲಿ ಅವರು ಮಾಡಿಸಿ ಕೊಡ್ತಾರೆ ಅನ್ನೋ ಮನೋಭಾವ ನಮಗಿದೆ. ಅದರ ನಂತರ ಇಪ್ಪತ್ತ್ಮೂರನೇ ತಾರೀಕು ಬಳ್ಳಾರಿಯ ಸಿರಿಗೇರಿ ಅಂತ ಹೇಳ್ತಕ್ಕಂಥ ಊರಿನಲ್ಲಿ ಧಾತ್ರಿ ಅಂತ ಸಂಸ್ಥೆ, ಆ ಸಂಸ್ಥೆಯ ವಕ್ತಾರ ಅಥವಾ ಜವಾಬ್ದಾರಯುತ ವ್ಯಕ್ತಿ ಸಿರಿಗೆರೆ ಮಂಜು ಅಂತೇಳಿ ನೀನಾಸಂ ಕಲಾವಿದ, ಅವನು ಮಾಡ್ತಕ್ಕಂಥ ಅಕ್ಕ ನಾಗಲಾಂಬಿಕೆ ಎಂಬುವ ಒಂದು ವಿಶೇಷವಾದ ನಾಟಕವನ್ನು ಪ್ರಸ್ತುತಪಡಿಸ್ತಾರೆ ಇಪ್ಪತ್ತ್ಮೂರನೇ ತಾರೀಕು ಸಂಜೆ ಏಳು ಗಂಟೆಯಿಂದ. ಇಪ್ಪತ್ನಾಲ್ಕನೇ ತಾರೀಕು ನಾವೆಲ್ಲರೂ ಕಂಡು ಕೇಳಿ ಕೇಳಿರುವಂತಹ ನಾಟಕ ಪಂಚಮ ಪದ, ದಲಿತ್ ದಲಿತರನ್ನು ಒಳಗೊಂಡಂತಹ ದಲಿತರ ಅನುಭವಗಳನ್ನು ಕುರಿತಂತಹ ಗೀತೆಗಳ ನಾಟಕಗಳನ್ನು ಸೇರಿಸ್ಕೊಂಡು ಗೀತೆಗಳನ್ನು ಸೇರಿಸ್ಕೊಂಡು ನಾಟಕವನ್ನು ಸಿದ್ಧಪಡಿಸಿದ್ದಾರೆ. ಅದೊಂದು ನಾಟಕ ಪ್ರಸ್ತುತ ಆಗುತ್ತೆ. ಅದರ ನಂತರ ಡೈರೆಕ್ಟ್ ಆ್ಯಕ್ಷನ್ ಅಂತೇಳಿ ನಮಗೆಲ್ರಿಗೂ ಗೊತ್ತಿರುವಂತೆ ರೈತರ ಮುಖಂಡ
ಪ್ರೊಫೆಸರ್ ನಂಜುಂಡಸ್ವಾಮಿ.
ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಕುರಿತು ಆಧಾರಿತಕ್ಕಂಥ ಆಧಾರವಾಗಿರ್ತಕ್ಕಂಥ ನಾಟಕವನ್ನು ನಮ್ಮ ಹುಳಿಯಾರ್ ನಟರಾಜ್ ಸರ್ ರಚನೆ ಮಾಡಿದ್ದಾರೆ. ಅದನ್ನು ಕ್ರಿಯೇಟಿವ್ ತಂಡ ಬೆಂಗಳೂರು ಅವರು ಅಭಿನಯಿಸ್ತಾರೆ. ಐದನೇ ನಾಟಕ ಮೂರನೇ ನಾಲ್ಕನೇ ನಾಟಕವಾಗಿ ಪ್ರಚಂಡ ರಾವಣ ಅಂತ ತುಮಕೂರಿನ ಕಂಡ್ರೆ ಕಾಣಿಸಲ್ಲ ಕಲಾ ಸಂಘದ ರಮಾನಂದ್ ಅವರು ನಿರ್ವಹಿಸಿ ಕೊಡ್ತಾರೆ. ಇಪ್ಪತ್ತೇಳನೇ ತಾರೀಕು ಶ್ರೀ ಕೃಷ್ಣ ಸಂಧಾನ, ಪೊಲೀಸ್ ಚಂದ್ರಶೇಖರ್ ಅಂತ ಹೇಳಿ ಅವರು ಇದರಲ್ಲಿ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅದು ಸಿ ಬಿ ನರಸಿಂಹಸ್ವಾಮಿ ಕಲಾ ಸಂಘ ಉಪ್ಪರಳ್ಳಿ ತುಮಕೂರು ಇವರು ನಡೆಸ್ಕೊಡ್ತಾರೆ ಸರ್. ಇದರ ನಂತರ ಮುಕ್ತಾಯ ಸಮಾರಂಭ ಏನಿರಲ್ಲ, ಬಹುಶಃ ನಾವೆಲ್ಲರೂ ಸೇರಿಕೊಂಡು ನೀವು ಎಲ್ಲರೂ ಸೇರ್ಕೊಂಡಂಗೆ ಒಂದು ಮುಕ್ತಾಯ ಸಮಾರಂಭ ಏರ್ಪಡಿಸ್ಬೋದು ಅಂದ್ಕೊಳ್ತೀನಿ. ಸೊ ಇದರ ವಿಚಾರ ವಿಚಾರ ವಿವರವಾದ ಚರಿತ್ರೆಗಳನ್ನು ಈ ಈ ಹ್ಯಾಂಡ್ಬಿಲ್ಲಲ್ಲಿದೆ. ಅದರ ಜೊತೆಗೆ ಒಂದು ಆಹ್ವಾನ ಪತ್ರ ಕೂಡ ಇದೆ. ತಾವೆಲ್ಲರೂ ಬಂದು.
ವಾಗಿ ರಂಗಭೂಮಿ ಮತ್ತು ಕೀರ್ತನಾ ಕ್ಷೇತ್ರ ಎರಡನ್ನೂ ಬಳಸಿ ಇವತ್ತು ಅವರು ಬಹಳ ದೊಡ್ಡ ಹೆಸರು ನಿಮ್ಗೆಲ್ಲರಿಗೂ ಗೊತ್ತಿದೆ. ರಾಜ್ಯದ ಎಲ್ಲ ಪ್ರಶಸ್ತಿಗಳು ಅವರಿಗೆ ದೊರೆತಿದೆ. ಅಂಥ ದೊಡ್ಡವರು ಟ್ರಸ್ಟಿನ ನೇತೃತ್ವದಲ್ಲಿರೋದ್ರಿಂದ ರಂಗಯ್ಯನವರು ಮಂಕಳ ರಂಗಭೂಮಿಯಲ್ಲಿ ಕಳೆದ ಮೂವತ್ತು ಮೂವತ್ತೈದು ವರ್ಷದಿಂದ ಬಹಳ ದೊಡ್ಡ ಕೆಲಸವನ್ನ ಮಾಡ್ಕೊ ಇವರು ಬಹಳ ಪ್ರಮುಖವಾಗಿ ಮೂರು ಜನ ಮತ್ತು ಕುಮಾರ್ ಅವರು, ಗುಬ್ಬಿ ವೀರಣ್ಣವರ ನೇರ ವಾರಸುದಾರರಾಗಿ ಕುಮಾರ್ ಅವರು ಇರೋದು, ನಾಲ್ಕು ಜನ ರಂಗಭೂಮಿಲಿ ಇರೋದು. ನಾವೆಲ್ಲ ಹವ್ಯಾಸಿ ರಂಗ ಕಲಾವಿದರಾಗಿ ಕೆಲಸ ಮಾಡಿ ಒಂದಷ್ಟು ಅನುಭವ ಇದೆ ಕೆಲವು ಸಂದರ್ಭಗಳಲ್ಲಿ. ರಾಜೇಶ್ ಅವರು ಲಿಟ್ರರಿ ಇದರಲ್ಲಿ ಕೆಲಸ ಮಾಡ್ತಾರೆ. ಇನ್ನು ಮಾದೇವಣ್ಣವ್ರು ಈ ಥರದವ್ರು ಒಂದು ಟ್ರಸ್ಟಿಗಳು ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಇವತ್ತು ಗುಬ್ಬಿ ಏನು ಗುಬ್ಬಿ ವೀರಣ್ಣವರ ಹೆಸರನ್ನ ಉಳಿಸ್ಬೇಕು, ಅವರ ಇದನ್ನು ಬೆಳೆಸಬೇಕು ಅನ್ನೋ ಆಶಯ ಒಂದು ಟ್ರಸ್ಟ್ ಸ್ಥಾಪನೆ ಆಯಿತು. ಕಳೆದ ಹತ್ತು ವರ್ಷದಲ್ಲಿ ಅದನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಇನ್ನು ಮುಂದೆ ನಮಗೆ ಅದ ಅವರ ಕಲೆ ಕಾಯಕನ ನಾವು ಹಿಂದಿಗೆ ಮಾಡಬೇಕು ಅನ್ನೋ ಒಂದು ಪ್ರಯತ್ನನೂ ಒಂದು ಆಲೋಚನೆಯನ್ನು ನಾವು ಮಾಡಿದ್ವಿ. ಯಾಕಂದರೆ ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ಅದು ಓದೋಕ್ಕೆ ಎಷ್ಟು ಭಾಷೆಗೆ ಆ, ತರ್ಜುಮೆ ಮಾಡಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮಾಡಬೇಕು ಅಂತ ಹೇಳಿ. ಈಗ ಇನ್ನು ಅನೇಕ ನಮ್ಮ ಕನಸುಗಳಿದಾವೆ. ನಾವು ಹಿಂದೆ ಒಂದು ಪ್ರಯತ್ನ ಮಾಡಿದ್ವಿ. ಅಂದರೆ ಉಬಿರಣ್ಣರ ನಾಟಕಗಳನ್ನ ಹೊಸ ತಂಡಗಳ ಮೂಲಕ ಮಾಡಿಸೋ ಪ್ರಯೋಗನೂ ಈ ಇದ್ರ ಮೇಲೆ ಆಗಿತ್ತು. ಬಸವಲಿಂಗಯ್ಯನವರು ಅವರೆಲ್ಲ ಕೆಲವು ನಾಟಕಗಳನ್ನು ಮಾಡಿಸಿದ್ರು. ಮುಂದೆ ಅವನ್ನ ಇನ್ನು ಮುಂದೆ ಇವತ್ತು ಅದಕ್ಕೆ ರಂಗಭೂಮಿ ಅದು ರಂಗ ವೈಭವ ದತ್ತ ಅಂತ ಹೇಳಿ ಒಂದು ಕಾರ್ಯಕ್ರಮನ ಲಕ್ಷ್ಮಣ್ ದಾಸ್ ಅವ್ರ ನೇತೃತ್ವದಲ್ಲಿ ಆಗುತ್ತೆ. ಅದರಲ್ಲಿ ರಂಗಯ್ಯನವ್ರು ಹೇಳಿದಾಗೆ ನಾವು ಗುಬ್ಬಿ ಕಂಪನಿಯ ನಾಟ ರಂಗಗೀತೆಗಳನ್ನೇ ಹಾಡುವಂಥ ಪ್ರಯತ್ನ, ಅಂದ್ರೆ ಅದ್ರ ಮೂಲಕ ಇನ್ನು ಮುಂದಿನ ಪೀಳಿಗೆಗೆ ಆ ತಲೆಮಾರಿನ ಇವತ್ತು ಲಕ್ಷ್ಮಣ್ ದಾಸ್ ಸರ್ ಬಿಟ್ರೆ ಯಾರು ಇಲ್ಲ. ಇವರು ನಮ್ಮ ಪರಮಶಿವನವರು ಇದ್ರು, ಅವರಿರೋ ತನಕ ಅದನ್ನು ಹೇಳಿದ್ರು. ಈಗ ಕೊನೆಯ ಕೊಂಡಿನ ತರ ಲಕ್ಷ್ಮಣ್ ದಾಸ್ ಸರ್ ಒಬ್ಬರಿಗೆ ಇವತ್ತು ಆ ಗೀತೆಗಳು, ವೃತ್ತಿ ರಂಗಭೂಮಿಯ ಗೀತೆಗಳು.